ಎಲ್ಲರಿಗೂ ನಮಸ್ಕಾರಗಳು. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನ ಮತ್ತೆ ಮುಂದುವರಿಸೋಣ. ರಜಿಯ ಅಂದರೆ ಲಕ್ಷ್ಮಿ ತಂದೆಯ ಚಿತಾಭಸ್ಮವನ್ನು ಬಿಡಲಿಕ್ಕೆ ಅಂತ ಹೋದಾಗ ಮಾಂಸಾಹಾರ ಭಕ್ಷಣೆಯನ್ನ ಮತ್ತು ಗೋಮಾಂಸ ಭಕ್ಷಣೆಯನ್ನು ಮಾಡೋಲ್ಲ ಅಂತ ಹೇಳ್ಬಿಟ್ಟು ಒಂದು ದೀಕ್ಷೆ ತಗೊಂತಾಳೆ. ಆದರೆ ಅವಳ ಗಂಡನಿಗೆ ಅದು ಇಷ್ಟ ಆಗಲ್ಲ. ಆ ನಂತರ ಅವಳು ಊರಿಗೆ ಹೋದ ನಂತರ ಅವನು ಹೆಂಡತಿಯನ್ನ ಬೇರೆ ಇಡ್ತಾನೆ. ಸಸ್ಯಾಹಾರಿ ಆಗಿರೋ ಹೆಂಡತಿ ಗಂಡನಿಗೆ ಯಾವ ಸುಖವನ್ನ ಕೊಡಬಲ್ಲಳು ಅಂತ ಒಂದು ತೀಕ್ಷ್ಣವಾಗಿ ಮಾತಾಡ್ತಾನೆ. ಆ ನಂತರ ಆಕೆ ಮತ್ತೆ ತನ್ನ ತಂದೆಯ ಮನೆಗೆ ಹಿಂದಿರುಗ್ತಾಳೆ. ಒಂದು ದಿವಸ ಬೆಳಗ್ಗೆ ಹತ್ತು ಗಂಟೆ ಹೊತ್ತಿಗೆ ಅವಳಿಗೆ ಕೆಂಚಪ್ಪ ಅನ್ನೋ ಒಬ್ಬ ಆತ ಒಂದು ಅಂಚೆ ಲಕೋಟೆಯನ್ನು ತಂದು ಕೊಡ್ತಾನೆ. ತನ್ನ ಊರಿನಲ್ಲಿ ಅಂಚೆ ಕಚೇರಿ ಇದೆ ಅನ್ನೋ ಸಂಗತಿನೇ ಅವಳಿಗೆ ಗೊತ್ತಿರೋದಿಲ್ಲ. ಪೋಸ್ಟ್ ಆಫೀಸ್ ಬಂದು ಎಷ್ಟು ದಿನ ಆಯಿತು ಅಂತ ಕೇಳಿದ್ದಕ್ಕೆ ಆತ ಏಳೆಂಟು ವರ್ಷ ಆಯಿತು ಅಂತಾನೆ. ಓ ಪರವಾಗಿಲ್ಲ ಅಂತ ಅನ್ಕೊಂತಾಳೆ. ಲಕೋಟೆ ಮೇಲೆ ಬರೆದಿದ್ದ ತನ್ನ ವಿಳಾಸವನ್ನ ಗಮನಿಸ್ತಾಳೆ. ಅದು ಕನ್ನಡದಲ್ಲಿ ಬರೆದಿರುತ್ತೆ. ಯಾರ್ದು ಅಂತ ಊಹೆ ಮಾಡಿದ್ರೆ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಆ ಲಕೋಟೆ ಮೇಲ್ಗಡೆ ಇಂದ ಅಂತ ಬರೆದಿರೋದಿಲ್ಲ. ಲಕೋಟೆಯನ್ನ ಹರಿತಾಳೆ, ಒಳಗಿನ ವಿಳಾಸ ಕಾಗದವನ್ನ ನೋಡ್ತಾಳೆ. ಅದು ಪ್ರೊಫೆಸರ್ ಶಾಸ್ತ್ರಿಗಳದಾಗಿರುತ್ತೆ. ಮನಸ್ಸಿನಲ್ಲಿ ಒಂದ್ ರೀತಿಯ ಸಂಭ್ರಮ ಉಂಟಾಗತ್ತೆ. ವಿಳಾಸವನ್ನ ಕನ್ನಡದಲ್ಲಿ ಬರೆದಿದ್ರು ಕೂಡ ಒಳಗಡೆ ಕಾಗದವನ್ನ ಅವರು ಆಂಗ್ಲ ಭಾಷೆಯಲ್ಲಿ ಬರೆದಿರ್ತಾರೆ. ಹೀಗೆ ಬರೆದಿರ್ತಾರೆ: ಪ್ರಿಯ ಲಕ್ಷ್ಮಿ, ನಿನಗೆ ನನ್ನ ಕಾಗದ ಬರೀತಾ ಇರೋದು ಇದು ಮೊದಲನೇ ಸಲ. ಬರೆಯೋ ಅವಕಾಶ ಆಗ್ಲಿ ಅಗತ್ಯ ಆಗ್ಲಿ ಇದುವರೆಗೂ ಕಂಡು ಬಂದಿರಲಿಲ್ಲ. ಸರಿ, ನಿನ್ನನ್ನು ಲಕ್ಷ್ಮಿ ಅಂತ ಕರೀಲ ಅಥವಾ ರಜಿಯಾ ಅಂತ ಕರೀಲ? ಎರಡು ಸುಂದರವಾದ ಹೆಸರುಗಳೇ. ನಾನು ಈ ದೇಶದಲ್ಲಿ ಇರಲಿಲ್ಲ. ಎರಡು ವಾರದ ಹಿಂದೆ ಹಿಂತಿರುಗಿ ಬಂದೆ. ಕಳೆದ ಶನಿವಾರ ನಿನ್ನ ಗಂಡ ಅಮೀರ್ ಸಿಕ್ಕಿದ್ದ, ನಿನ್ನ ವಿಷಯವನ್ನೆಲ್ಲ ಹೇಳ್ದ. ಹಂಪೆನ ನೋಡಿದ ನಂತರ ನೀನು ಮತಾಂಧ ಗುಂಪಿನ ಇತಿಹಾಸಕಾರರು ಸೃಷ್ಟಿ ಮಾಡಿರೋ ಭಾವುಕ ಕಥೆಗಳಿಗೆ ಪಕ್ಕಾಗಿ ಸಾಕ್ಷ್ಯಚಿತ್ರದ ಸ್ಕ್ರಿಪ್ಟ್ ಬರೀದೆ ಕೂತಿದ್ಯಾ ಅನ್ನೋ ವಿಷಯ ಗೊತ್ತಾಯಿತು. ನೀನು ಮತ್ತು ಅಮೀರ್ ಇದುವರೆಗೂ ಒಟ್ಟಿಗೆ ಎಷ್ಟೊಂದು ಚಿತ್ರಗಳನ್ನ ಮಾಡಿದ್ದೀರ. ಅವನೀಗ ಬೇರೆಯವರಿಂದ ಹಂಪೆ ಸಾಕ್ಷ್ಯಚಿತ್ರದ ಸ್ಕ್ರಿಪ್ಟನ್ನು ಬರೆಸ್ತಾ ಇದ್ದಾನೆ ಅಂತ ತಿಳಿದು ನನಗೆ ಬಹಳ ನೋವಾಯಿತು. ಯಾಕೆ ಗೊತ್ತಾ? ನಿಜವಾದ ಇತಿಹಾಸ ಅನ್ನೋದು ಮತಾಂಧರು ಕಲ್ಪಿಸ್ಕೊಂಡು ಕುಣಿಯುವಷ್ಟು ಸರಳವಾಗಿರೋದಿಲ್ಲ. ವಿಜಯನಗರ ತನ್ನನ್ನು ತಾನು ನಾಶ ಮಾಡ್ಕೊಂತೆ ಹೊರತು ಮುಸಲ್ಮಾನರು ಮಾಡಿಲ್ಲ. ವಿಗ್ರಹ ಭಂಜನೆ ಅಥವಾ ಮಂದಿರಗಳ ನಾಶವನ್ನ ಕೆಲವರು ಮುಸಲ್ಮಾನ್ ದೊರೆಗಳು ಪ್ರತೀಕಾರ ರೂಪದಲ್ಲಿ ಮಾಡಿರೋದು ನಿಜವೇ. ಆದ್ರೆ ಹಿಂದೂಗಳು ಕೂಡ ಇಂತಹ ಕೃತ್ಯಗಳಲ್ಲಿ ಏನು ಹಿಂದೆ ಬಿದ್ದಿಲ್ಲ. ವಿಜಯನಗರದಲ್ಲಿ ಶೈವರು ಮತ್ತು ವೈಷ್ಣವರು ಅನಾಗರಿಕ ಮಟ್ಟದಲ್ಲಿ ಹೊಡೆದಾಡಿ ರಕ್ತದ ಕಾಲುವೆಯನ್ನು ಹರಿಸಿರೋದು ಇತ್ತೀಚೆಗಿನ ಸಂಶೋಧನೆಗಳಲ್ಲಿ ಗೊತ್ತಾಗ್ತಾ ಇದೆ. ಈಗ ನಾವು ನೋಡಿ ದುಃಖಿಸ್ತಾ ಇದ್ದೀವಲ್ಲ, ಈ ಭಗ್ನಗೊಂಡಿರೋ ವಿಗ್ರಹಗಳು ಇವೆಲ್ಲನೂ ವಿಷ್ಣು ಮಂದಿರಕ್ಕೆ ಮಾತ್ರ ಸಂಬಂಧಿಸಿರೋದು. ಲಕ್ಷ್ಮೀ ನರಸಿಂಹಮೂರ್ತಿ ಮತ್ತು ವಿಜಯ ವಿಠಲ ಮಂದಿರ ಇವಕ್ಕೆ ಎದ್ದು ಕಾಣೋ ಉದಾಹರಣೆಗಳು ಮಾತ್ರ. ಆದ್ರೆ ನೀನು ಗಮನಿಸಿದ್ಯೋ ಇಲ್ವೋ ಗೊತ್ತಿಲ್ಲ, ಶೈವರ ವಿರೂಪಾಕ್ಷ ದೇವಾಲಯ ಸ್ವಲ್ಪನೂ ಮುಕ್ಕಾಗದೆ ಇವತ್ತು ರಾರಾಜಿಸ್ತಾ ಇದೆ. ಯಾಕೆ?
ಯಾಕೆ ಗೊತ್ತಾ? ನರಸಿಂಹ ಮತ್ತು ವಿಜಯ ವಿಠ್ಠಲವನ್ನ ನಾಶ ಮಾಡಿರೋರು ಅಲ್ಲಿಯ ಶೈವರು. ತಿರುಪತಿಯ ಅಂದ್ರೆ ವೈಷ್ಣವರ ಅಂದ್ರೆ ಆಂಧ್ರದ ದಬ್ಬಾಳಿಕೆಯನ್ನು ಸಹಿಸಲಾರದೆ ಸ್ಥಳೀಯ ಶೈವರು ಮುಸಲ್ಮಾನ ದೊರೆಗಳನ್ನ ಅವರೇ ಆಹ್ವಾನ ಮಾಡಿ ವಿಜಯನಗರದ ಆಯಕಟ್ಟಿನ ಸ್ಥಳಗಳನ್ನ ತೋರಿಸಿದ್ರು. ಇಲ್ಲಿಯ ಸಂಪತ್ತಿನ ಆಸೆಗೆ ಮುಸಲ್ಮಾನ್ ದೊರೆಗಳು ದಂಡೆತ್ತಿ ಬಂದ್ರು. ಇದೇ ಸಮಯವನ್ನ ಬಳಸ್ಕೊಂಡು ಶೈವರು ವೈಷ್ಣವ ವಿಗ್ರಹ ಮತ್ತು ಮಂದಿರಗಳನ್ನ ನಾಶ ಮಾಡಿದ್ರು. ಇವತ್ತು ಕೆಲವು ಮತಾಂಧರು ಇತಿಹಾಸಕಾರರ ಸೋಗು ಹಾಕೊಂಡಿದ್ದಾರೆ. ಈ ಕೃತ್ಯವನ್ನ ಮುಸಲ್ಮಾನರು ಮಾಡಿರೋದು ಅಂತ ಹೇಳ್ಬಿಟ್ಟು ದೇಶದ್ರೋಹವನ್ನ ಎಸಗ್ತಾ ಇದ್ದಾರೆ. ನೀನು ಕೂಡ ಸ್ವತಃ ಈ ಇತಿಹಾಸದಲ್ಲಿ ಆಸಕ್ತಿ ತಾಳಿದ್ಯಾ, ನನಗೇನೋ ಖುಷಿ ಸಂಗತಿನೇ. ನಾನು ನಿನಗೆ ಕೆಲವು ಪ್ರಗತಿಪರ ಇತಿಹಾಸಕಾರರ ಪರಿಚಯವನ್ನ ಮಾಡಿಕೊಡ್ತೀನಿ. ಅವರ ಮಾರ್ಗದರ್ಶನದಲ್ಲಿ ನೀನು ವಿಜಯನಗರ ಮಾತ್ರ ಅಲ್ಲ, ಇಡೀ ಭಾರತದ ಇತಿಹಾಸವನ್ನ ಓದು. ಇತಿಹಾಸದ ಗುರಿ ಮಾನವ ಕುಲದ ಪ್ರಗತಿಯನ್ನು ಪ್ರಗತಿಯನ್ನ ಪ್ರಚೋದಿಸೋದಲ್ವೇ? ಪ್ರೀತಿಯಿಂದ ನಿನ್ನ ಎನ್ ಎಸ್ ಎನ್ ಅಂತ ಬರೆದಿರುತ್ತೆ. ಕಾಗದವನ್ನ ಓದ್ತಾಳೆ. ಕಾಗದ ಅವಳ ಆಲೋಚನೆಯನ್ನಂತೂ ಪ್ರಚೋದಿಸುತ್ತೆ. ಆದ್ರೆ ಆ ವಿಚಾರಗಳಲ್ಲಿ ಅವಳಿಗೆ ನಂಬಿಕೆ ಹುಟ್ಟೋದಿಲ್ಲ. ಪ್ರಗತಿಪರ ಇತಿಹಾಸ ಅನ್ನೋ ಕಲ್ಪನೆಯಲ್ಲೇ ಅವಳಿಗೆ ನಂಬಿಕೆ ಕಡಿಮೆ ಆಗೋಗ್ಬಿಟ್ಟಿರುತ್ತೆ. ಅದು ಟಿಪ್ಪು ಸುಲ್ತಾನನ ಬಗೆಗೆ ಸಂಶೋಧನೆ ಮಾಡಿದ್ಮೇಲಂತೂ ಅದು ಇನ್ನು ಹೆಚ್ಚಾಗ್ತಾನೆ ಹೋಗಿರುತ್ತೆ. ಈಗ ಅಪ್ಪ ಬರೆದ ಟಿಪ್ಪಣಿ ಓದಿದ್ಮೇಲಂತೂ ಅವಳಿಗೆ ಅಪನಂಬಿಕೆನೆ ಬೆಳೀತಾ ಹೋಗಿರುತ್ತೆ. ಅಂದ್ರೆ ಈ ಇತಿಹಾಸ ಅಂತ ಈಗ ನಾವ್ ಏನ್ ನಂಬ್ಕೊಂಡಿದ್ದೀವಿ ಅದೆಲ್ಲ ಸುಳ್ಳ ಅಂತ ಆಕೆಗೆ ಅನ್ನಿಸ್ತಾ ಇರುತ್ತೆ. ಈಗ ಪ್ರೊಫೆಸರ್ ಶಾಸ್ತ್ರಿಗಳ ಕಾಗದವನ್ನ ಸುಮ್ಮನೆ ಮಡಿಸಿಡಬೇಕು ಅಂತ ಅವಳಿಗೆ ಅನ್ಸುತ್ತೆ. ಹಾಗೆ ಮಾಡ್ತಾಳೆ. ಆದ್ರೆ ಮತ್ತೊಂದೆರಡು ದಿನ ಆದ ನಂತರ ಮತ್ತೊಮ್ಮೆ ಅದನ್ನು ಓದ್ತಾಳೆ. ಸತ್ಯಾನ್ವೇಷಣೆ ಇತಿಹಾಸದ ಗುರಿ ಅಂತ ಅವಳ ಅಪ್ಪ ಬರೆದಿದ್ದ ಟಿಪ್ಪಣಿ ಅವಳ ಮನಸ್ಸನ್ನು ತುಂಬಿಕೊಳ್ಳುತ್ತೆ. ತಾನು ಮೊದಲು ಹಂಪೆ ನಾಶದ ಇತಿಹಾಸವನ್ನ ವಿವರವಾಗಿ ಓದ್ಬೇಕು, ಆ ನಂತರ ಶಾಸ್ತ್ರಿಗಳ ಹತ್ರ ಹೋಗ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರಲ್ಲ ಪ್ರಗತಿಪರ ಇತಿಹಾಸಕಾರರು ಅಂತ, ಅವ್ರ ಜೊತೆ ಚರ್ಚೆ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ಕೊಂತಾಳೆ ಮನಸ್ಸಿನಲ್ಲಿ. ಆ ನಂತರ ತನ್ನ ಅಪ್ಪನ ಗ್ರಂಥ ಸಂಗ್ರಹವನ್ನ ಹುಡ್ಕೋಕೆ ಶುರು ಮಾಡ್ತಾಳೆ. ಭಾರತದ ಇತಿಹಾಸ ಕುರಿತು ಇಷ್ಟೊಂದು ಆಧಾರ ಗ್ರಹಗಳನ್ನ ಅಪ್ಪ ಸಂಗ್ರಹಿಸಿದಾರಲ್ಲ, ಹಾಗಿದ್ಮೇಲೆ ವಿಜಯನಗರವನ್ನ ಕುರಿತು ಒಂದು ಆಧಾರ ಗ್ರಂಥ ಕೂಡ ಇಲ್ಲೆಲ್ಲಾದ್ರೂ ಇರುತ್ತೆ ಅಂತ ಒಂದು ನಂಬಿಕೆಯಿಂದ ಅವಳೆಲ್ಲೆಲ್ಲ ಹುಡುಕಾಡ್ತಾಳೆ. ಮಧ್ಯದ ಬೀರುವಿನ ಮೇಲ್ಗಡೆ ಖಾನೆ ಒಳಸಾಲಲ್ಲಿ ಸಿವೆಲ್ ಅನ್ನೋನು ಬರೆದಿರ್ತಕ್ಕಂತಹ ಎ ಫರ್ಗಟನ್ ಎಂಪೈರ್ ಅನ್ನೋ ಒಂದು ಪುಸ್ತಕ ಕಣ್ಣಿಗೆ ಬೀಳುತ್ತೆ. ನಾನು ಈ ಪುಸ್ತಕದ ಹೆಸರು ಕೇಳಿದ್ದೀನಿ, ಆದ್ರೆ ಎಲ್ಲಿ ಅಂತ ನೆನಪಾಗ್ತಿಲ್ವಲ್ಲ ಅನ್ಕೊಂತಾಳೆ.
ತಕ್ಷಣ ಅರೆಬರೆ ನೆನಪಾಗತ್ತೆ, ಹಂಪೆಯ ವಿರೂಪಾಕ್ಷ ದೇವಾಲಯದ ಎದುರುಗಡೆ ಬೀದಿಯ ಒಂದು ಪುಸ್ತಕದ ಅಂಗಡಿಯಲ್ಲಿ ಪುಸ್ತಕವನ್ನ ನೋಡಿದ್ನ ನಾನು ಅನ್ಸುತ್ತೆ. ಇರಬಹುದೇನೋ, ಆದ್ರೆ ಇಂತಹ ಗ್ರಂಥವನ್ನ ಅಧ್ಯಯನ ಮಾಡೋ ತಾಳ್ಮೆ ಆಗ್ಲಿ, ಭೌತಿಕ ಸಂಸ್ಕಾರವಾಗ್ಲಿ ಸ್ಕ್ರಿಪ್ಟ್ ಬರೀತಿದ್ದ ತನಗೆ ಇರ್ಲಿಲ್ವಾ ಅಂತ ಅನ್ಸುತ್ತೆ. ತಾನು ಓದಿದ್ದ ಹಂಪೆಯನ್ನು ಕುರಿತು ಪ್ರವಾಸಿ ಕೈಪಿಡಿಯಲ್ಲಿ ಇದನ್ನ ನಮೂದಿಸಿರಬಹುದು ಅಂತ ಒಂದು ಅಸ್ಪಷ್ಟ ನೆನಪು ಬರುತ್ತೆ. ಆ ನಂತರ ಆ ಫರ್ಗಟನ್ ಎಂಪೈರ್ ಅನ್ನೋ ಎಳೆದು ಪುಸ್ತಕವನ್ನ ಎಳ್ಕೊತಾಳೆ. ಅದರ ರೊಟ್ಟನ್ನು ತೆಗೆದು ನೋಡ್ತಾಳೆ. ತಂದೆ ಕೈ ಬರಹದ ಎಂಟು ಪುಟಕಗಳ ಒಂದು ಹಾಳೆಯಲ್ಲಿ ಬರೆದಿಟ್ಟಿರ್ತಾರೆ ಏನೋ. ತಾನು ಓದಿದ ಪುಸ್ತಕಗಳನ್ನ ಕುರಿತು ಅಥವಾ ಯಾವುದಾದ್ರೂ ವಿಷಯದ ಬಗ್ಗೆ ತಂದೆ ಈ ತರ ಟಿಪ್ಪಣಿ ಬರೆದು ಆಯಾ ಪುಸ್ತಕಗಳಲ್ಲಿ ಮಡಿಸಿಡ್ತಾ ಇರೋದು ತಂದೆಯ ಕ್ರಮ ಅಂತಲೂ ಅವಳಿಗೆ ಅರ್ಥ ಆಗತ್ತೆ. ಒಂದು ವಿಷಯಕ್ಕೆ ಸಂಬಂಧಿಸಿದ ಪುಸ್ತಕವನ್ನೆಲ್ಲ ಜೊತೆಯಲ್ಲಿ ಇಡೋದು ಅವರ ಕ್ರಮ ಅನ್ನೋದು ಅರಿವಾಗತ್ತೆ. ಅಂದ್ರೆ ಆತ ಯಾವುದಾದ್ರೂ ಒಂದು ವಿಷಯವನ್ನ ಸಂಶೋಧನೆ ಮಾಡಕ್ಕೆ ಹೊರಟಾಗ ಅದನ್ನ ಆಮೂಲಾಗ್ರವಾಗಿ ಪರಿಶೀಲನೆ ಮಾಡ್ತಾ ಇರ್ತಾರೆ. ಜೊತೆಗೆ ಈ ವಿಚಾರಕ್ಕೆ ತಾವು ತಿಳ್ಕೊಳ್ಬೇಕಾಗಿದ್ದಂತಹ ವಿಷಯಗಳನ್ನ ಯಾವ ಯಾವ ಪುಸ್ತಕಗಳಿಂದ ಅಥವಾ ಯಾವ ಯಾವ ಗ್ರಂಥಗಳಿಂದ ನೋಡಿ ತಿಳ್ಕೊಂಡಿದ್ದೀನಿ ಅಂದ್ಬಿಟ್ಟು ಅವುಗಳ ಬಗ್ಗೆ ಟಿಪ್ಪಣಿಯನ್ನು ಕೂಡ ಮಾಡಿ ಅದೇ ಪುಸ್ತಕದಲ್ಲಿ ಇಡ್ತಾ ಇರ್ತಾರೆ. ಈಗ ನೋಡ್ತಾಳೆ, ಅದ್ರಲ್ಲಿ ಬರ್ದಿರತ್ತೆ ಶ್ರೀನಿವಾಸ ರೆತ್ತಿ ಮತ್ತು ಬಿ ಆರ್ ಗೋಪಾಲ್ ಅವ್ರು ಬರೆದಿರ್ತಕ್ಕಂತಹ ಹಿಸ್ಟರಿ ಆಫ್ ಕರ್ನಾಟಕ ಅನ್ನೋ ಪುಸ್ತಕ ಇರುತ್ತೆ. ಎನ್ ವೆಂಕಟರಮಣಯ್ಯ ಅವ್ರು ಬರೆದಿರೋ ಡೆಲ್ಲಿ ಸುಲ್ತಾನೇಟ್, ಸೂರ್ಯನಾಥ್ ಕಾಮತ್ ಬರೆದಿರ್ತಕ್ಕಂಥ A Concise History of Karnataka, P B Desai ಅವರು ಬರೆದಿರುವ ಕರ್ನಾಟಕ ಥ್ರೂ the ages, ಹೀಗೆ ಇನ್ನು ಎಷ್ಟೋ ಪುಸ್ತಕಗಳ ಹೆಸರು ಬರೆದಿರ್ತಾರೆ. ಇವು ಯಾವುದನ್ನು ತಾನು ಓದ್ಲೇ ಇಲ್ಲ. ಓದ್ದೇನೆ ಸಾಕ್ಷ್ಯಚಿತ್ರಕ್ಕೆ ಸ್ಕ್ರಿಪ್ಟ್ ಬರೆಯೋಕ್ಕೆ ಹೊರಟಿದ್ದೀನಲ್ಲ, ಎಂಥವಳು ನಾನು ಅಂತ ಆಕೆಗೆ ಅನಿಸಿ ನಾಚಿಕೆ ಅನ್ಸುತ್ತೆ. ಒಂದೆರಡು ಪ್ರವಾಸಿ ಕೈಪಿಡಿಗಳು ಸಾಕು, ಅದನ್ನ ನೀನು ಅಬ್ಸರ್ವ್ ಮಾಡು ಅಂತ ಅಮೀರ್ ಹೇಳಿರ್ತಾನೆ. ಆ ನೆನಪು ಒಳಗಾಗತ್ತೆ. ಈ ಎಲ್ಲ ಗ್ರಂಥಗಳನ್ನ ನಿಧಾನವಾಗಿ ಓದ್ಬೇಕು. ಅದಕ್ಕೆ ಮೊದಲು ಅಪ್ಪ ಬರ್ದಿಟ್ಟಿದ್ದಾರಲ್ಲ ಈ ಟಿಪ್ಪಣಿಯನ್ನ ಜಾಗರೂಕತೆಯಿಂದ ಓದ್ಬೇಕು ಅಂತ ಅನ್ಕೊಂತಾಳೆ. ಟಿಪ್ಪಣಿಯ ಹಾಳೆಗಳನ್ನ ಹಿಡ್ಕೊಂಡು ವ್ಯಾಸಪೀಠದ ಮಂಚದ ಮೇಲೆ ಕೂತ್ಕೊಂತಾಳೆ. ಇತಿಹಾಸಕ್ಕೆ ಒಂದು ಗುರಿ ಇದೆಯಾ ಅಥವಾ ಇಲ್ಲ ಅನ್ನೋದು ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದ ವಿಚಾರ. ಆದ್ರೆ ಬರೀ ತರ್ಕದ ಬೆನ್ನ ಹತ್ತಿ ಹಾರಾಡೋ ಪ್ರಶ್ನೆ ಅದು. ಆದ್ರೆ ಇತಿಹಾಸದ ಅಧ್ಯಯನಕ್ಕಂತೂ ಸತ್ಯವನ್ನ ಕಂಡಿಡ್ತಕ್ಕಂತಹ ಒಂದು ನಿಶ್ಚಿತವಾದ ಗುರಿ ಇದ್ದೇ ಇರುತ್ತೆ. ಇತಿಹಾಸದ ಸಂಶೋಧನಾ ಸಾಮಗ್ರಿಯನ್ನ ಅಗದು ತೆಗೆದು ಅದನ್ನ ಬೇರ್ಪಡಿಸ್ಕೊಂಡು ತರ್ಕಬದ್ಧವಾಗಿ ವಸ್ತುನಿಷ್ಠವಾಗಿ ವ್ಯಾಖ್ಯಾನ ಮಾಡೋದು ಕಷ್ಟದ ಕೆಲಸನೇ. ಆದ್ರೆ ಈ ಆಧುನಿಕ ಯುಗದಲ್ಲಿ, ಅದರಲ್ಲೂ ಕೂಡ ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಕೆಲವಾರು ವ್ಯಾಖ್ಯಾನಕಾರರು ದಾರಿ ತಪ್ಪಿಸೋ ಅಂತಹ ಅನೇಕ ಅಡ್ಡಹಾದಿಗಳಿಂದ ಬಂದರು. ಈಗ ಇತಿಹಾಸವನ್ನ ಅಭ್ಯಾಸ ಮಾಡಬೇಕು ಅನ್ನೋರ್ಗೆ ಅದೇ ಒಂದು ದೊಡ್ಡ ತೊಡಕಾಗಿದೆ. ಅಂತಹ ಅಡ್ಡದಾರಿಯಲ್ಲಿ ಹಂಪೆಯನ್ನು ಕುರಿತು ಕೆಲವರು ಮುಂದಿಟ್ಟಿರೋ ವಾದ ಒಂದಿದೆ. ಅದೇನು ಅಂದ್ರೆ, ಅವ್ರ ಪ್ರಕಾರ ಹಂಪೆ ವಿಗ್ರಹ ಮತ್ತು ಮಂದಿರಗಳ ನಾಶ ಆಗಿರೋದು ಮುಸಲ್ಮಾನರಿಂದ ಅಲ್ವೇ ಅಲ್ಲ, ಶೈವ ಮತ್ತು ವೈಷ್ಣವರ ಜಗಳ ಆಡ್ಕೊಂಡು ಅದಾಗಿರೋದು. ಯಾಕೆ ಅಂತಂದ್ರೆ ಅಲ್ಲಿ ನಾಶ ಆಗಿರೋದೆಲ್ಲ ವೈಷ್ಣವ ಮೂರ್ತಿಗಳು ಮತ್ತು ಗುಡಿಗಳು. ಹೊರಗಡೆಯಿಂದ ಆಂಧ್ರ ಅಥವಾ ತಿರುಪತಿಯ ಅನುಯಾಯಿಗಳ ಪ್ರಾಬಲ್ಯ ಸ್ಥಳೀಯ ಕರ್ನಾಟಕದ ಶೈವರನ್ನ ತುಳಿತಾ ಇತ್ತು. ಹಾಗಾಗಿ ಶೈವರು ತಿರುಗಿಬಿದ್ರು. ಮುಸಲ್ಮಾನರು ದಾಳಿ ಮಾಡಿರೋ ಸಮಯದಲ್ಲೇನೆ ಅವರು ವಿಷ್ಣು ವಿಗ್ರಹ ಮಂದಿರಗಳನ್ನ ನಾಶ ಮಾಡಿದ್ರು. ಹಾಗಾಗಿ ಈ ನಾಶ ಮಾಡಿರೋದು ಮುಸ್ಲಿಮರು ಅನ್ನೋ ಒಂದು ಹೆಸರು ಬಂತು ಅಂತ ಈ ವಾದ ಸಾಕ್ತಾ ಹೋಗುತ್ತೆ. ಮುಸಲ್ಮಾನರ ಧರ್ಮಾಂಧತೆಯನ್ನು ರಕ್ಷಿಸಕ್ಕೆ ಹೊರಟಿರೋ ಈ ವಾದ ಶೈವ ಧರ್ಮೀಯರನ್ನ ಮತ್ತು ಕರ್ನಾಟಕದವರನ್ನ ತಲೆ ತಗ್ಸೋ ಅಂತ ಹೀನ ಕರ್ತುಗಳನ್ನ ಮಾಡಿದವರು ಅಂತ ತೋರಿಸುತ್ತೆ. ಆದ್ರೆ ಶೈವ ಒಲವಿದ್ದ ರಾಜರು ವಿಷ್ಣು ಪೂಜೆಯನ್ನ ಅಗೌರವದಿಂದ ನೋಡಿದ್ರ, ಹಾಗೆ ವೈಷ್ಣವ ಒಲವಿದ್ದ ರಾಜರು ಶಿವಪೂಜೆಯನ್ನ ಧಿಕ್ಕರಿಸಿದ್ರ ಅನ್ನೋದನ್ನ ನಾನು ಪರೀಕ್ಷೆ ಮಾಡ್ಕೊಂಡಿದ್ದೀನಿ. ಕೊಳ್ಳಕ್ಕೆ ದೊರಕಕ್ಕೆ ಆಗದೆ ಇರೋಂತಹ ಪುಸ್ತಕಗಳನ್ನ ಬೆಂಗಳೂರಿನ ಗ್ರಂಥ ಭಂಡಾರದಲ್ಲಿ ಕೂತು, ಲಾಡ್ಜ್ನಲ್ಲಿ ಕೂತು ಓದಿದ್ದೀನಿ. ತಕ್ಕ ಗ್ರಂಥಗಳನ್ನೆಲ್ಲ ಓದಿದ ಮೇಲೆ ಮತ್ತೊಮ್ಮೆ ಹಂಪಿಗೆ ಹೋಗಿ ಅಲ್ಲಿಯ ಸುತ್ತಮುತ್ತಲ ಜಾಗಗಳನ್ನ ಕಾಲ್ನಡಿಗೆಯಿಂದ ಸುತ್ತಿದ್ದೀನಿ. ಈ ಥರ ಎಲ್ಲ ಅವರು ಬರೆದಿರ್ತಾರೆ. ಅಂದ್ರೆ ಇವಳ ತಂದೆ ಟಿಪ್ಪಣಿಯಲ್ಲಿ ಬರೆದಿರೋದು. ಅದರಲ್ಲಿ ಮುಂದುವರೆದು ಆತ ಈ ಥರ ಬರೆದಿರ್ತಾರೆ. ಆ ಪುಟಗಳು, ಅದರಲ್ಲಿರೋ ಚಿತ್ರಗಳನ್ನು ಕೂಡ ಅವರು ಉಲ್ಲೇಖನ ಮಾಡಿರ್ತಾರೆ. ಅದ್ರಲ್ಲಿ ಈ ಥರ ಬರೆದಿರುತ್ತೆ. ಚಂದ್ರಮೌಳೇಶ್ವರ ದೇವಾಲಯ ಭಗ್ನ ಆಗಿದೆ, ಸೌಮ್ಯ ಸೇವೇಶ್ವರ ದೇವಾಲಯ ಭಗ್ನವಾಗಿದೆ, ಶಿವ ದೇವಾಲಯ ಭಗ್ನವಾಗಿದೆ, ಚಂಡಿಕೇಶ್ವರ, ವೀರಭದ್ರ ಮೂಲ ದೇವಾಲಯ, ಹೇಮಕೂಟದ ಮೇಲಿನ ಮೂಲ ವಿರೂಪಾಕ್ಷ, ವೀರಶೈವ ಕವಿ ಚಾಮರಸ ಇದ್ದಂತಹ ಮಠ, ಗುಹೆ, ಹೊಸಪೇಟೆ ಹಂಪೆ ದಾರಿಯಲ್ಲಿರುವ ಅನಂತಶಯನ ಗುಡಿ, ಶಿವದೇವಾಲಯ, ಮಲಪನ ಗುಡಿ, ಹಾಗೆಯೇ ಹೊಸಪೇಟೆ ಆನೆಗೊಂದಿ ದಾರಿಲಿರೋ ಸೋಮೇಶ್ವರ ಬೆಟ್ಟದ ಮೇಲಿರುವ ಸೋಮೇಶ್ವರ ಗುಹಾ ದೇವಾಲಯ, ವಿರೂಪಾಕ್ಷ ದೇವಸ್ಥಾನದ ಹಿಂದ್ಗಡೆ ಅರಸರ ಗುಹೆಯಲ್ಲಿದ್ದ ಶಿವ ದೇವಾಲಯ, ಅದರಲ್ಲಿ ಇದ್ದಂತಹ ಪಾಣಿಪೀಠ, ನಂದಿ ಎಲ್ಲನೂ ನಾಶವಾಗಿದೆ, ಅನಾಥವಾಗಿದೆ. ಮೇಲಿನ ಅಂಶಗಳಿಂದ ಗೊತ್ತಾಗೋದೇನು ಅಂದ್ರೆ, ಹಂಪೆಯಲ್ಲಿ ನಾಶ ಆಗಿರೋದು ಬರೀ ವಿಷ್ಣು ದೇವರಲ್ಲ, ಶಿವದೇವರುಗಳು ಕೂಡ ಅನ್ನೋದು ಸ್ಪಷ್ಟನೆ ಆಗತ್ತೆ. ಈ ಸ್ಪಷ್ಟನೆಯನ್ನ ಹಿಡ್ಕೊಂಡು ವಿತಂಡವಾದಿಗಳು ಏನ್ ಹೇಳಿದ್ರು, ಹಂಪೆಯು ಶೈವ ಮತ್ತು ವೈಷ್ಣವರ ಪರಸ್ಪರ ಅನಾಗರಿಕ ಕಾದಾಟದಿಂದ ನಾಶ ಆಯಿತು ಅಂತ ಹೇಳಿದ್ರು. ಅಂದ್ರೆ ವೈಷ್ಣವರು ಶೈವ ದೇವಾಲಯಗಳನ್ನ ನಾಶ ಮಾಡಿದ್ರು, ಶೈವರು ವೈಷ್ಣವ ದೇವಾಲಯವನ್ನ ನಾಶ ಮಾಡಿದ್ರು, ಆದ್ರೆ ಇದನ್ನೆಲ್ಲ ಮುಸಲ್ಮಾನರ ಮೇಲೆ ಕಟ್ಟಿದ್ರು ಅಂದ್ಬಿಟ್ಟು ಕೆಲವು ವಿತಂಡವಾದಿಗಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ರಜಿಯ ಅಂದ್ರೆ ಲಕ್ಷ್ಮಿಯ ತಂದೆ ತಮ್ಮ ಟಿಪ್ಪಣಿಯಲ್ಲೆಲ್ಲ ಬರೆದಿರ್ತಾರೆ. ಜೊತೆಗೇನೆ ಆಗಿನ ದೊರೆಗಳು ಧರ್ಮ ಸಹಿಷ್ಣುತೆ ಇರೋರು ಅಂತ ತೋರಿಸ್ಲಿಕ್ಕೆ ಮತ್ತಷ್ಟು ವಿಚಾರಗಳನ್ನ ಆತ ಬರೆದಿರ್ತಾರೆ. ಅದೇನು ಅಂದ್ರೆ, ವಿರೂಪಾಕ್ಷ ದೇವಾಲಯದ ರಾಯಗೋಪುರವನ್ನ ನಿರ್ಮಾಪಕ ಮಾಡಿರೋನು ವೈಷ್ಣವನಾಗಿದ್ದಂತಹ ಕೃಷ್ಣದೇವರಾಯ. ವಿರೂಪಾಕ್ಷ ದೇವಾಲಯ ಅಂದ್ರೆ ಅದು ಶಿವನ್ ದೇವಾಲಯ, ಆದ್ರೆ ಅದನ್ನ ನಿರ್ಮಾಣ ಮಾಡಿದವನು ವೈಷ್ಣವ. ಹಾಗೇನೆ ವಿಜಯ ವಿಠ್ಠಲ ಅಂದ್ರೆ ವಿಷ್ಣು, ಅದನ್ನ ನಿರ್ಮಾಣ ಮಾಡಿದವನು ಶೈವನಾಗಿದ್ದಂತಹ ಇಮ್ಮಡಿ ದೇವರಾಯ. ತರ ಅಂದ್ರೆ ಒಂದು ಧರ್ಮವನ್ನ ಮತ್ತೊಂದು ಧರ್ಮದವರು ಕೀಳಾಗಿ ನೋಡೋದು ಅಥವಾ ಅದನ್ನ ಆ ಅನುಸರಣೆ ಮಾಡದೇ ಇರುವಂತಹದ್ದು ಕೂಡ ಆಗಿನ ಕಾಲದಲ್ಲಿ ಏನು ಇರಲಿಲ್ಲ. ಹಾಗಾಗಿ ಇದು ಇತಿಹಾಸಕಾರರು ಅಂತ ಹೇಳ್ಕೊಂಡಿರೋರು ಇತಿಹಾಸವನ್ನ ತಿರುಚಿ ಬರೆದಿದ್ದಾರೆ. ಜೊತೆಗೆ ವಿರೂಪಾಕ್ಷ ದೇವಾಲಯದಲ್ಲಿ ಇವತ್ತಿಗೂ ಕೂಡ ಪೂಜೆ ನಡೀತಾ ಇದೆ. ಅದು ಭಗ್ನ ಆಗದೆ ಉಳಿದಿದೆ ಯಾಕೆ ಅಂತ ಅಂದ್ರೆ, ಈಗ ಅದು ಹಂಪೆಯ ಮೂಲ ದೈವ, ಅದನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಅಲ್ಲಿ ಇದ್ದಿದ್ದ ಜನ ಒಗ್ಗಟ್ಟಾಗಿ ನಿಂತು ಮುಸ್ಲಿಂ ಸೇನೆ ವಿರುದ್ಧ ಹೋರಾಡಿರಬಹುದು ಅಂತೆಲ್ಲ ಬರೆದಿರ್ತಾರೆ. ಈ ತರ ಲಕ್ಷ್ಮಿ ಅಪ್ಪನ ಸಂಗ್ರಹದಲ್ಲಿದ್ದ ವಿಜಯನಗರವನ್ನು ಕುರಿತ ಎಲ್ಲ ಗ್ರಂಥಗಳನ್ನು ಓದ್ತಾಳೆ. ಆ ನಂತರ ಬೆಂಗಳೂರಿಗೆ ಹೋಗ್ತಾಳೆ. ತನ್ನ ತಂದೆ ಸೂಚಿಸ್ತಿದ್ದಂತಹ ಒಂದು ಗ್ರಂಥಾಲಯಕ್ಕೆ ಹೋಗಿ ಅವರು ಬರೆದಂತಹ ಗ್ರಂಥಗಳನ್ನ ಹುಡುಕೊಂತಾಳೆ, ತನ್ನದೇ ಆದ ಟಿಪ್ಪಣಿಯನ್ನ ಮಾಡ್ಕೊಂತಾಳೆ. ಆ ನಂತರ ಒಬ್ಬಳೆ ರೈಲು ಹತ್ತಿ ಹೊಸಪೇಟೆಗೆ ಹೋಗ್ತಾಳೆ. ಒಂದು ಹೋಟೆಲಲ್ಲಿ ಒಂದು ಕೋಣೆ ಹಿಡ್ಕೊಂತಾಳೆ. ಪ್ರತಿದಿನ ಬೆಳಗ್ಗೆ ಸಂಜೆವರೆಗೂ ಹಂಪೆ ಮತ್ತು ಹತ್ತಿರದ ಸ್ಥಳಗಳನ್ನ ಶೋಧನೆ ಮಾಡ್ತಾಳೆ. ವಿಜಯನಗರದ ಇತಿಹಾಸದ ಬಗ್ಗೆ ಒಂದು ಸ್ವಲ್ಪ ಸ್ಪಷ್ಟ ಆಗ್ತಾ ಹೋಗುತ್ತೆ. ಇಂತಹ ನಾಗರಿಕತೆಯ ಒಂದು ಸ್ಥಳವನ್ನ ಅಖಂಡ ಧ್ವಂಸ ಮಾಡಿಬಿಟ್ರಲ್ಲ, ಇದನ್ನೆಲ್ಲ ಚಿತ್ರಿಸುವಂತಹ ಒಂದು ಚಲನಚಿತ್ರ ತಾನು ತಯಾರಿಸಬಹುದಾ ಅನ್ನೋ ಒಂದು ಕನಸು ಅವಳ ಮನಸ್ಸಲ್ಲಿ ಮೂಡ್ಕೊಳ್ಳುತ್ತೆ. ಸುಮಾರು ಎರಡು ವಾರ ಕಾಲ ಅವಳು ಹಂಪೆಯಲ್ಲೇ ಉಳ್ಕೊಳ್ತಾಳೆ, ಅದನ್ನೆಲ್ಲ ಶೋಧಿಸ್ತಾಳೆ. ಆ ನಂತರ ರೈಲು ಹತ್ತಿ ಬೆಂಗಳೂರು ತಲುಪಿದ ಮೇಲೆ ಪ್ರೊಫೆಸರ್ ಶಾಸ್ತ್ರಿ ಅವ್ರಿಗೆ ಫೋನ್ ಮಾಡ್ತಾಳೆ. ಸರ್, ನಿಮ್ಮ ಕಾಗದ ತಲುಪ್ತು, ನಾಲ್ಕು ತಿಂಗಳಾಯ್ತು, ಹಂಪಿ ಮಂದಿರವನ್ನು ನಾಶ ಮಾಡಿದವರು ಶೈವರಲ್ಲ ಮುಸ್ಲಿಮರು ಅನ್ನೋದನ್ನ ನಾನು, ನೀವು ಹೇಳಿದ್ರಲ್ಲ ಯಾರೋ ಪ್ರಗತಿಪರ ಇತಿಹಾಸಕಾರರು ಅಂತ, ಅವ್ರ ಜೊತೆ ಏನ್ ಬೇಕಾದ್ರೂ ವಾದ ಮಾಡಬಲ್ಲೆ ನಾನು. ಏಕೆಂತಂದ್ರೆ ಈಗ ನನಗೆ ಸ್ಪಷ್ಟವಾಗಿ ಗೊತ್ತಾಗಿರೋದು ಈ ಹಂಪೆಯನ್ನ ನಾಶ ಮಾಡಿರೋರು ನೀವು ಹೇಳಿದಾಗೆ ಶೈವರು ಮತ್ತು ವೈಷ್ಣವರ ಅಲ್ಲ, ಅದನ್ನು ಮಾಡಿದವರು ಮುಸ್ಲಿಮರು.
ಇದಕ್ಕೆ ಬೇಕಾದ ಎಲ್ಲ ದಾಖಲೆಗಳನ್ನು ನಾನು ಓದ್ಕೊಂಡಿದ್ದೀನಿ. ಸುಮಾರು ಎರಡು ವಾರ ಕಾಲ ನಾನು ಹಂಪೆಯಲ್ಲಿ ಉಳ್ಕೊಂಡಿದ್ದು ಟಿಪ್ಪಣಿಯನ್ನ ಮಾಡ್ಕೊಂಡು ಬಂದಿದ್ದೀನಿ. ನೀವು ಹೇಳಿದ್ದ ಇತಿಹಾಸಕಾರರ ಪರಿಚಯವನ್ನು ನನಗೆ ಮಾಡಿಕೊಡ್ತೀರಾ ಅಂತ ದಾಷ್ಟದಿಂದಲೇ ಕೇಳ್ತಾಳೆ. ಯಾವ ಇತಿಹಾಸಕಾರರು, ಯಾವಾಗ ಹೇಳಿದ್ದೆ ನಾನು ಅಂತ ಅವರು ಆಶ್ಚರ್ಯದಿಂದ ಕೇಳ್ತಾರೆ. ನೀವು ನನಗೆ ಕಾಗದ ಬರೆದಿದ್ರಲ್ಲ, ಸ್ಕ್ರಿಪ್ಟ್ ಬರೀಲಿಲ್ಲ ಅಂತ ಅಂತ ಆಕೆ ಹೇಳಿದಾಗ, ಓ ಅದಾ, ಕಲಾವಿದರು ಸಂಶೋಧನೆಯಲ್ಲಿ ಮುಳುಗ್ಬಿಟ್ರೆ ಕಲೆ ಬಾಡ್ ಹೋಗುತ್ತೆ ಅಲ್ವೇ ಲಕ್ಷ್ಮಿ, ನೀನ್ ಬಾಡ್ ಹೋಗೋದು ನನಗಂತೂ ದೊಡ್ಡ ದೂರ ಅಂತ ಅನ್ಸತ್ತೆ. ನೀನು ಸ್ಕ್ರಿಪ್ಟ್ ಬರ್ಕೊಂಡಿರೋದ್ ಬಿಟ್ಟು ಅದನ್ನ ಸಂಶೋಧನೆ ಮಾಡ್ಲಿಕ್ಕೆ ಯಾಕೆ ಹೋದೆ? ನಾನೀಗ ಬರ್ಲಿನ್ಗೆ ಹೊರಟಿದ್ದೀನಿ, ಅದು ಒಂದು ಕಾನ್ಫರೆನ್ಸ್ಗೆ. ಇನ್ನೊಂದು ಗಂಟೆಯಲ್ಲಿ ನನ್ನ ಮನೆ ಬಿಡಬೇಕು, ಇನ್ನು ಸೂಟ್ ಕೇಸ್ ಪ್ಯಾಕ್ ಕೂಡ ಆಗಿಲ್ಲ. ವಾಪಸ್ ಬಂದ ನಂತರ ಭೇಟಿಯಾಗೋಣ, ಬಾಯ್ ಅಂತ ಹೇಳ್ಬಿಟ್ಟು ಏನು ಕೇಳ್ದೇನೆ ಫೋನನ್ನು ಇಟ್ಟು ಬಿಡ್ತಾರೆ. ಇನ್ನು ಈಕೆ ಮತ್ತೆ ಶುರು ಮಾಡ್ಕೊತಾಳೆ. ಅಪ್ಪನ ಸಂಗ್ರಹದ ಗ್ರಂಥಗಳನ್ನ ಒಂದೊಂದಾಗಿ ಓದ್ತಾ ಹೋಗ್ತಾಳೆ. ಓದಿದ ನಂತರ ಓದ್ತಾ ಓದ್ತಾನೂ ಕೂಡ ಅವಳಿಗೆ ಅವರ ಟಿಪ್ಪಣಿಗಳು ಅರ್ಥ ಆಗ್ತಾ ಹೋಗುತ್ತೆ. ಅವರು ಆ ಟಿಪ್ಪಣಿಗಳಲ್ಲಿ ಕೇಳಿರೋ ಪ್ರಶ್ನೆಗಳ ಗುರಿ ಮತ್ತು ಅವುಗಳ ವ್ಯಾಪ್ತಿಗಳು ಕೂಡ ಗೋಚರಿಸ್ತಾ ಹೋಗುತ್ತೆ. ಅವರ ಟಿಪ್ಪಣಿ, ಪ್ರಶ್ನೆ, ವಿಶ್ಲೇಷಣೆ ಎಲ್ಲ ಕನ್ನಡದಲ್ಲಿ ಬರೆದಿರ್ತಾರೆ. ಮಧ್ಯೆ ಮಧ್ಯ ಇಂಗ್ಲಿಷ್ ವಾಕ್ಯಗಳನ್ನ, ಶಬ್ದಪುಂಜಗಳನ್ನ ಬಳಸಿರ್ತಾರೆ. ಆದ್ರೂ ಕೂಡ ಅವ್ರಿಗೆ ಕನ್ನಡದಲ್ಲೇ ಹಿಡ್ತಾ ಇರೋದು ಈಕೆಗೆ ಅರ್ಥ ಆಗ್ತಾ ಹೋಗುತ್ತೆ. ಆದ್ರೆ ಅವರು ಓದಿರೋ ಪ್ರತಿ ಇಂಗ್ಲಿಷ್ ಗ್ರಂಥಗಳನ್ನ ಎಲ್ಲೂ ತಪ್ಪಿಲ್ಲದೆ ಗ್ರಹಿಸಿರ್ತಾರೆ. ಪ್ರತಿಯೊಂದು ಶಬ್ದಕ್ಕೂ ಕೂಡ ಆಕ್ಸ್ಫರ್ಡ್ ಮತ್ತು ಚೇಂಬರ್ಸ್ ನಿಘಂಟುಗಳಲ್ಲಿ ಅರ್ಥ ನೋಡ್ಕೊಂಡು ಗುರುತು ಹಾಕಿ ಅದರ ಅರ್ಥವನ್ನ ಸ್ಪಷ್ಟ ಮಾಡ್ಕೊಂಡಿರ್ತಾರೆ. ಅವರ ಗ್ರಹಿಕೆಗಳು, ಟೀಕೆ, ಟಿಪ್ಪಣಿಗಳು ಎಲ್ಲ ಈಕೆಗೂ ಕೂಡ ಒಪ್ಪಿಗೆ ಆಗತ್ತೆ. ನಾನು ಯಾವತ್ತೂ ಈ ತರ ಇತಿಹಾಸದ ಆಧಾರಗಳನ್ನ ಓದ್ದವಳೆ ಅಲ್ವಲ್ಲ. ಆದ್ರೆ ಸಮಾಜವಾದಿ, ಪ್ರಗತಿಪರ, ಮಾರ್ಕ್ಸ್ ಪ್ರಣೀತ, ವಸ್ತುನಿಷ್ಠ, ವೈಜ್ಞಾನಿಕ, ಸ್ವಯಂ ಬಿರುದಾಂಕಿತವಾಗಿದೆ ಇಂಥ ಚಳುವಳಿಗಳಲ್ಲಿ ಭಾಗವಹಿಸುವಾಗ ಇತಿಹಾಸದ ದಿಕ್ಕು ದಿಶೆಗಳ ಬಗ್ಗೆ ಯಾವುದೇ ಒಂದು ಕಲ್ಪನೆಗಳನ್ನ ಸರಿಯಾಗಿ ತಿಳ್ಕೊಳ್ಳದೆ ಅದ್ರ ಬಗ್ಗೆ ಹೋಗ್ತಾ ಇದ್ನಲ್ಲ ಅನ್ಕೊಂತಾಳೆ. ಸಿದ್ಧಾಂತ, ಚಳುವಳಿ, ಆದರ್ಶಗಳಿಂದ ಬಿಡಿಸ್ಕೋಬೇಕು, ಭೂತದ ಘಟನೆಗಳನ್ನ ವಸ್ತುನಿಷ್ಠವಾಗಿ ನೋಡ್ಬೇಕು, ಆಗ ಇತಿಹಾಸ ಸ್ಪಷ್ಟವಾಗ್ತಾ ಹೋಗುತ್ತೆ ಅಂತ ಆಕೆಗೆ ಅನ್ಸುತ್ತೆ. ವರ್ತಮಾನದ ಆಲೋಚನೆಗಳು ಸೃಷ್ಟಿ ಮಾಡಿರೋ ಈ ಭ್ರಾಂತಿಗಳನ್ನ ಬಿಡಿಸ್ಕೊಳ್ಳದೆ ಭೂತ ಅರ್ಥ ಆಗೋದು ಹೇಗೆ? ಭೂತ ತನ್ನ ಸತ್ಯವನ್ನ ಅದೆಷ್ಟು ಆಕಾರಗಳಲ್ಲಿ, ಗ್ರಂಥಗಳಲ್ಲಿ, ಕುರುಹುಗಳಲ್ಲಿ, ಭಗ್ನಾವಶೇಷಗಳಲ್ಲಿ ಅದನ್ನ ಸ್ಪಷ್ಟವಾಗಿ ತೋರ್ಚ ತೋರಿಸ್ತಾ ಇರುತ್ತೆ. ಆದ್ರೆ ನಾವು ನಮ್ಮ ಕಾಮಾಲೆ ಕಣ್ಣುಗಳಿಂದ ಏನ್ ನೋಡ್ತೀವಿ, ಆವಾಗ ನಮ್ಮ ಕಣ್ಣಿಗೆ ಕಾಣೋದೆಲ್ಲ ಹೇಗೆ ಹಳದಿ. ಪ್ರಸಕ್ತ ಕಾಲದಲ್ಲಂತೂ ಇತಿಹಾಸಕಾರರು ಇತಿಹಾಸದ ವಸ್ತುವಿಗಿಂತ ಹೆಚ್ಚಾಗಿ ಬೇರೆ ಇನ್ನೊಬ್ಬ ಪ್ರತಿಸ್ಪರ್ಧಿ ಇತಿಹಾಸಕಾರರ ಜೊತೆಗೆ ಹೋರಾಡಬೇಕಾಗಿದೆ. ಇದನ್ನೆಲ್ಲ ಅಪ್ಪನು ಹೀಗೆ ಬರೆದಿದ್ದಾರೆ. ಇತಿಹಾಸಕ್ಕೆ ಇಂಥದೇ ಅನ್ನೋ ಒಂದು ಗೊತ್ತುಗುರಿ ಇರುತ್ತಾ?
ಇದಕ್ಕೆ ಉತ್ತರ ಹೇಳಕ್ಕೆ ಹೊರಟಿರೋರು ಈ ಅತಿ ದಾಷ್ಟ್ಯದ ಜನ. ವಿಜ್ಞಾನ ಅಥವಾ ತಂತ್ರಜ್ಞಾನದ ಬೆಳವಣಿಗೆಯಿಂದ ಇಡೀ ಪ್ರಪಂಚ, ಮಾನವ ಸಮಾಜ ಸಣ್ಣದಾಗ್ತಾ ಬಂದಿದೆ. ಮತ, ಧರ್ಮ, ಆಚಾರ, ವಿಚಾರ, ನೀತಿ, ನೆಲೆಗಟ್ಟುಗಳು ಇವೆಲ್ಲ ಮತ್ತೆ ಪುನರ್ಗ್ರಹಿಕೆಗೆ, ಪುನರ್ವ್ಯಾಖ್ಯಾನಕ್ಕೆ ಒಳಗಾಗ್ತಾ ಇರ್ಬೇಕಾ ಇದೆ. ಎಲ್ಲ ದೇಶಗಳು ಅಣ್ವಸ್ತ್ರದ ಬಗ್ಗೆ ಸಜ್ಜಿತ ಆಗ್ತಾ ಇದೆ. ಚಂದ್ರ, ಮಂಗಳ ಮುಂತಾದ ಗ್ರಹಗಳಲ್ಲಿ ವಸಾಹತು ಮಾಡಕ್ಕೆ ಅಂತ ಗೊತ್ತು ಗುರಿಯನ್ನ ಹಾಕೊಂತ ಇದ್ದಾರೆ. ಇಂಥ ಸಮಯದಲ್ಲಿ ಈ ಪ್ರೊಫೆಸರ್ ಶಾಸ್ತ್ರಿ ಅಂತವರ ಭಾಷಣ ಕೇಳಿದ್ರೆ ನಂಗೆ ನಗು ಬರುತ್ತೆ. ಯಾಕೆಂದ್ರೆ ಈಗೀಗ ನನಗೆ ಸತ್ಯ ಅರ್ಥ ಆಗ್ತಾ ಇದೆ. ಜೊತೆಗೆ ಒಬ್ರು ಬರಿಬೇಕು ಅಂತ ಅಂದ್ಕೊಂಡಿರೋ ಪುಸ್ತಕವನ್ನ ಮತ್ತೊಬ್ರು ಬರೆದ್ರೆ ಅದು ತನ್ನಂತಹ ಹೊಟ್ಟೆಲ್ ಹುಟ್ಟಿದ ಮಗಳೇ ಆಗ್ಲಿ, ಅಪ್ಪ ಬರಿಬೇಕು ಅನ್ಕೊಂಡಿರೋದನ್ನ ನಾನ್ ಬರೀಲಿಕ್ಕೆ ಹೋದ್ರೆ ಅಪ್ಪನ ಯೋಚನೆ ಅಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಮೂಡ್ಕೊಳ್ಳೋದು ನನ್ನ ಯೋಚನೆ ಅಂತ ಅನ್ಸುತ್ತೆ. ಜೊತೆಗೆ ಅವಳು ಅನ್ಕೊಂತಾಳೆ, ಅಪ್ಪನದು ಶಾಂತವಾಗಿ ಒಂದೊಂದೇ ವಿಚಾರವನ್ನ, ಘಟನೆಗಳನ್ನ ತೂಗಿ ನೋಡ್ತಕ್ಕಂತಹ ಮನಸ್ಸು, ಅವರಲ್ಲಿ ಕಲ್ಪನಾಶೀಲತೆ ಕಡಿಮೆ. ಆದ್ರೆ ನನ್ನದು ಕಲ್ಪನಾ ಪ್ರಧಾನವಾದ ಮನಸ್ಸು, ಘಟನಾಬದ್ಧವಾಗಿ ತರ್ಕಬದ್ಧ ಚಿಂತನೆ ಒಂದು ಬಗ್ಗೆ, ಕಲ್ಪನೆ, ಭಾವನೆ, ಪ್ರತಿಮೆ, ರೂಪಕಗಳ ಮುಖಾಂತರ ಜಿಗಿಯೋದು ಮತ್ತೊಂದು ಬಗೆ. ಹಾಗೆ ನಾನು ಕಲಾವಿದೆ ಆಗಿದ್ದೀನಿ. ಅಂದ್ರೆ ಸತ್ಯ ಏನು ಅಂತ ಅರಿದೆ ತಾನು ಏನೋ ಒಂದನ್ನ ಊಹೆ ಮಾಡಿಕೊಂಡು ಕಲಾವಿದೆಯಾಗಿ ಬಾಳ್ತಾ ಇದ್ದೀನಿ. ಸಮಾಜಕ್ಕೆ ಒಂದು ಕ್ರಾಂತಿ ಬೇಕು ಅಂತಂದ್ರೆ ಸತ್ಯವನ್ನ ಅನ್ವೇಷಣೆ ಮಾಡ್ಕೊಳ್ಬೇಕು, ಆನಂತರ ಬರಿಬೇಕು. ಅಪ್ಪ ಬರಿಬಹುದಾಗಿದ್ದಂತಹ ಶುದ್ಧ ಇತಿಹಾಸಕಾರರು ಬರೆಯುವಂತಹ ಪ್ರತಿಯೊಂದು ವಾಕ್ಯಕ್ಕೂ ಆಧಾರವನ್ನು ಕೊಟ್ಟು ಅಡಿಟಿಪ್ಪಣಿ ಕೊಟ್ಟು ಬರೆಯೋದು ತನಗೆ ಸಾಧ್ಯನೇ ಇಲ್ಲ. ಇತಿಹಾಸದ ಅಂತಸತ್ವಕ್ಕೆ ಪ್ರತೀಕಾತ್ಮಕವಾಗಿ ಕೆಲವು ಕಲ್ಪಿತ ಪಾತ್ರ ಅಥವಾ ಸನ್ನಿವೇಶಗಳ ಮುಖಾಂತರ ರೂಪ ಕೊಡಬಲ್ಲೆ, ಚಿತ್ರಕಥೆ ಬರೀಬಲ್ಲೆ. ಸಾಕಷ್ಟು ದುಡ್ಡು ಸಿಕ್ಕಿದ್ರೆ ಕೆಲವಾರು ಪಾತ್ರಧಾರಿಗಳನ್ನ ಹಾಕೊಂಡು ಚಿತ್ರವನ್ನು ಕೂಡ ತಾನು ತೆಗೆಯಬಲ್ಲೆ. ಇದಕ್ಕೆ ಮೊದಲು ಈ ದೃಷ್ಟಿಯಿಂದ ತಾನು ಸಮಗ್ರ ಭಾರತದ ಮೂಲೆ ಮೂಲೆಯನ್ನು ಸಂಚರಿಸಿ ಫೋಟೋಗಳನ್ನು ತೆಕ್ಕೋಬೇಕು, ಕ್ಷೇತ್ರ ಕಾರ್ಯಗಳನ್ನ ಆಡ್ಬೇಕು, ಜೊತೆಗೆ ಇತಿಹಾಸವನ್ನ ಸರಿಯಾಗಿ ತಿಳ್ಕೊಳ್ಬೇಕು ಅನ್ನೋ ಒಂದು ಆಸೆ ಕೂಡ ಲಕ್ಷ್ಮಿನಲ್ಲಿ ಮೂಡ್ತಾ ಹೋಗುತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.